ಲೋಕಸಭೆ ಎಲೆಕ್ಷನ್ ಹೊಸ್ತಿಲಲ್ಲೇ BJP ಗೆ ಬಿಗ್ ಶಾಕ್ ಎದುರಾಗಿದೆ. BJP ಯ ಮತ್ತೊಂದು ವಿಕೆಟ್ ಪತನ ಆಗಿದೆ. Congress ಗೆ ಘರ್ ವಾಪಸಿ. ಕರಡಿ ಸಂಗಣ್ಣ ಆಯಿತು. ಈಗ ಮತ್ತೊಬ್ಬ ಹಿರಿಯ BJP ನಾಯಕ Congress ಗೆ ಬರ್ತಾ ಇದ್ದಾರೆ. ಇವರು ಮೊದಲು Congress ನಲ್ಲೇ ಇದ್ದಂಥವರು, ಈಗ ಮತ್ತೆ ಮರಳಿ ಮನೆಗೆ ಬರ್ತಾ ಇದ್ದಾರೆ. ಮಾಜಿ ಸಚಿವ Malikayya Guttedar ಇವತ್ತು Congress ಸೇರ್ತಾರೆ. BJP ನಾಯಕರ ವಿರುದ್ಧ ತಿರುಗಿ ಬಿದ್ದಿದ್ದಾರೆ ಗುತ್ತೇದಾರ್. ಈಗ ಆನೆ ಬಲ ಬಂದಂತಾಗುತ್ತೆ Congress ಪಾಳಯಕ್ಕೆ ಆ ಭಾಗದಲ್ಲಿ. ಯಾಕಂದ್ರೆ ಅವರು ಖರ್ಗೆ ಅವ್ರ ಶಿಷ್ಯ. ಖರ್ಗೆ ಅವರ ಒಂದು ಒಂದು ಟೀಮ್ ಇದೆ ಅಲ್ವಾ, ಚಿಂಚನಸೂರು, ಗುತ್ತೇದಾರ್ ಅವರೆಲ್ಲರೂ ಬಹಳ ಪ್ರಭಾವಿ ನಾಯಕರು ಆ ಭಾಗದಲ್ಲಿ. ಖರ್ಗೆ ಅವರ ಸೋಲಿಗೆ ಗುತ್ತೇದಾರ್ ಕೂಡ ಕಾರಣರಾಗಿದ್ದರು ಲಾಸ್ಟ್ ಟೈಮ್ ಲೋಕಸಭಾ ಎಲೆಕ್ಷನಲ್ಲಿ. ಬಟ್ ಈಗ ಮತ್ತೆ Congress ಸೇರ್ಪಡೆ ಆಗ್ತಾ ಇದ್ದಾರೆ. ಕಾರಣ ಇಷ್ಟೇ, ಕುಟುಂಬ ರಾಜಕೀಯದ ವಿರುದ್ಧ ಸಿಡಿದೆದ್ರು ಯಡಿಯೂರಪ್ಪನವರು ಹಾಗೆ ವಿಜೇಂದ್ರ ವಿರುದ್ಧ ವಾಗ್ದಾಳಿ ನಡೆಸಿದ್ರು. ಆಮೇಲೆ ಅವ್ರ ಸಹೋದರ ನಿತಿನ್ ಗುತ್ತೇದಾರ್ BJP ಗೆ ಸೇರ್ಪಡೆಗೊಂಡ್ರು ವಿಜೇಂದ್ರ ಸಮ್ಮುಖದಲ್ಲಿ. ಸೌಜನ್ಯಕ್ಕಾದರೂ ಕೂಡ ನನ್ನ ಜೊತೆಗೆ ಚರ್ಚೆ ಮಾಡಲಿಲ್ಲ ಇವರು, ಏಕಾಏಕಿ ನಿರ್ಧಾರ ತೆಗೆದುಕೊಂಡ್ರು ಅನ್ನುವಂತಹ ಅಸಮಾಧಾನ ಕೂಡ ಇದೆ. BJP ಯಲ್ಲಿ ಭ್ರಷ್ಟಾಚಾರ ತುಂಬಿ ತುಳುಕ್ತಾ ಇದೆ ಅನ್ನುವಂತಹ ಮಾತನ್ನು ಹೇಳಿದವರು ಇದೇ Malikayya Guttedar. ಈಗ ಮತ್ತೆ ಮರಳಿ ಮನೆಗೆ ಬರ್ತಾ ಇದ್ದಾರೆ. ಇವತ್ತು dk shivakumar ಅವರ ಸಮ್ಮುಖದಲ್ಲಿ Congress ಸೇರ್ಪಡೆ ಆಗ್ತಾ ಇದ್ದಾರೆ. ಇದು ಕಲಬುರಗಿಯ Congress ಅಭ್ಯರ್ಥಿ ರಾಧಾಕೃಷ್ಣ ದೊಡ್ಡಮನಿಗೆ ಮತ್ತಷ್ಟು ಆನೆ ಬಲ ಬಂದಂತಾಗುವುದು ನಿಶ್ಚಿತ. ಯಾಕಂತ ಹೇಳಿದ್ರೆ ಅಲ್ಲಿ ದಿನೇ ದಿನೇ Congress ಪಕ್ಷಕ್ಕೆ ಶಕ್ತಿ ಜಾಸ್ತಿ ಆಗ್ತಾ ಇದೆ, ಅವರಿಗೆ ಬೆಂಬಲ ಸಿಗ್ತಾ ಇದೆ. BJP ಗೆ ಖಂಡಿತವಾಗ್ಲೂ ಇದು ಹೊಡೆತ ಕೊಡುತ್ತೆ. ಒಬ್ಬೊಬ್ಬ ನಾಯಕರು ಪಕ್ಷವನ್ನು ತೊರಿತಾ ಇದ್ದಾರೆ. BJP ನಾಯಕರು ಕೂಡ ಅವರ ಅಸಮಾಧಾನವನ್ನು ತಣಿಸುವ ಪ್ರಯತ್ನವನ್ನ ಮಾಡಿದರೂ ಕೂಡ ಅದು ಸಕ್ಸಸ್ ಆಗ್ತಾ ಇಲ್ಲ. ಹಾಗಾಗಿನೇ ಈಗ ನೋಡಿ, ಕರಡಿ ಸಂಗಣ್ಣ ಬಿಟ್ಟರು, ಚಿಂಚನಸೂರು ಬಿಟ್ಟರು, ಈಗ Malikayya Guttedar. ನೋಡಿ, ಓ Malikayya Guttedar ಅಷ್ಟು ಸುಲಭ ಅನ್ಕೊಳ್ಬೇಡಿ, ಆ ಭಾಗದಲ್ಲಿ ಬಹಳ ಪ್ರಭಾವಿ ಅವರು. ಖರ್ಗೆ ಅವರ ವಿರುದ್ಧ ತೊಡೆ ತಟ್ಟದವರು ಲಾಸ್ಟ್ ಟೈಮಲ್ಲಿ ಎಲ್ಲರೂ ಒಂದಾಗಿ ಸೋಲಿಸಿದ್ರು. ಆದರೆ ಈಗ BJP ಲಿ ಯಾರು ಅಂತಹ ಗಟ್ಟಿ ನಾಯಕರು ಆ ಭಾಗದಲ್ಲಿ ಉಳ್ಕೊಂಡಿಲ್ಲ. ಬಟ್ ಇದು Congress ಗೆ ವರದಾನವಾಗುತ್ತೆ, ಆನೆ ಬಲ ಬಂದಂತಾಗುತ್ತೆ ಮತ್ತು ಖರ್ಗೆ ಅವರ ಹಿಂದಿನ ಪಡೆ ಮತ್ತು ಎಲ್ಲವೂ ಕೂಡ ಗಟ್ಟಿ ಆಗ್ತಾ ಇದೆ.